Okay, there are plenty, you can go through that. Next where ಆದಮೇಲೆ will see when, ಯಾವಾಗ. Okay, when were you studying? When were you studying for the exam? ನೀನು ಎಕ್ಸಾಮಿಗೆ ಯಾವಾಗ ಓದ್ಕೋತಾ ಇದ್ದೆ?
I was studying all night before the exam.
Okay, when was she practicing the piano? ಅವಳು piano.
She was practice.
Continue.
She was practicing the piano when I called her.
Okay, so ನಾನು ಕ್ವೆಶ್ಚನ್ ಹೇಳಿ ಮೀನಿಂಗ್ ಹೇಳ್ತೀನಿ, ಆಮೇಲೆ ಆನ್ಸರ್ ಮಾಡಿ, ಓಕೆನಾ? When was she practicing the piano? ಅವಳು ಪಿಯಾನೋ ಯಾವಾಗ ಪ್ರಾಕ್ಟೀಸ್ ಮಾಡ್ತಾ ಇದ್ಲು ಹೇಳಿ.
She was practicing the piano when I called her.
ನಾನು ಕಾಲ್ ಮಾಡಿದಾಗ ಅವಳು ಪಿಯಾನೋ ಪ್ರಾಕ್ಟೀಸ್ ಮಾಡ್ತಾ ಇದ್ಲು. When were they playing football yesterday? ಅವ್ರು ನಿನ್ನೆ ಫುಟ್ಬಾಲ್ ಯಾವಾಗ ಆಡ್ತಾ ಇದ್ರು?
They were playing football at 4 p.m. yesterday.
ಅವ್ರು ನಿನ್ನೆ 4 ಗಂಟೆಗೆ ಫುಟ್ಬಾಲ್ ಆಡ್ತಾ ಇದ್ರು. When was he working on the project? ಅವನು ಪ್ರಾಜೆಕ್ಟ್ ಮೇಲೆ ಯಾವಾಗ ಕೆಲಸ ಮಾಡ್ತಾ ಇದ್ದ?
He was working on the project during the weekend.
ವೀಕೆಂಡಲ್ಲಿ ಅವನು ಕೆಲಸ ಮಾಡ್ತಾ ಇದ್ದ ಪ್ರಾಜೆಕ್ಟ್ ಮೇಲೆ. When were you watching the movie? ನೀನು ಸಿನಿಮಾ ಯಾವಾಗ ನೋಡ್ತಾ ಇದ್ದೆ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನು ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
I was watching the movie at 8 p.m. last night.
8 ಗಂಟೆಗೆ ನಾನು ನಿನ್ನೆ ಕಳೆದ ರಾತ್ರಿ TV ನೋಡ್ತಾ ಇದ್ದೆ, ಮೂವಿ ನೋಡ್ತಾ ಇದ್ದೆ. Okay, when was the teacher explaining the lessons? Teacher ಪಾಠಗಳನ್ನು ಯಾವಾಗ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದರು?
The teacher was explaining the lesson when I entered the classroom.
ನಾನು ಯಾವಾಗ ಕ್ಲಾಸ್ ರೂಮಿಗೆ ಎಂಟ್ರ್ ಆದೆ ಆವಾಗ ಟೀಚರ್ ಇದು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದರು. Okay, when were you travelling to Paris? ನೀನು ಪ್ಯಾರಿಸ್ಗೆ ಯಾವಾಗ ಟ್ರಾವೆಲ್ ಮಾಡ್ತಾ ಇದ್ದೆ?
I was traveling to the Paris last summer.
Last ಸಮ್ಮರಲ್ಲಿ ನಾನು ಟ್ರಾವೆಲ್ ಮಾಡ್ತಾ ಇದ್ದೆ. When were they eating dinner at the restaurant? ರೆಸ್ಟೋರೆಂಟಲ್ಲಿ ಅವರು ಯಾವಾಗ Eating what? Dinner ಮಾಡ್ತಾಯಿದ್ರು, ತಿಂತಾಯಿದ್ರು.
They were eating dinner at 7 p.m. yesterday.
7 ಗಂಟೆಗೆ ತಿಂತಾಯಿದ್ರು. ಓಕೆ, ಸೊ ಈ ಥರ ನಾವು ವೆನ್ ಅಂತ ಯೂಸ್ ಮಾಡಿ ಪಾಸ್ಟ್ ಕಂಟಿನ್ಯೂಸಲ್ಲಿ ಸೆಂಟೆನ್ಸ್ ಮಾಡಿದ್ದೀವಿ, right? Next how. So how ನೋಡಿ, ಹೌ ಹಾಕಿದಾಗ ಹಾಂ, so how are you feeling during the meeting? Meeting ಟೈಮಲ್ಲಿ ನಿನಗೆ ಹೇಗೆ ಅನಿಸ್ತಾ ಇತ್ತು?
I was feeling nervous during the meeting.
ಹಾಂ, ಮೀಟಿಂಗ್ ಟೈಮಲ್ಲಿ ನಾನು ನರ್ವಸ್ ಆಗ್ತಾ ಇತ್ತು ನನಗೆ. How was she performing in the competition? ಕಾಂಪಿಟಿಷನಲ್ಲಿ ಅವಳು ಯಾವ ಥರ ಪರ್ಫಾರ್ಮ್ ಮಾಡ್ತಾ ಇದ್ದಳು?
She was performing really well in the competition.
ಅವಳು ನಿಜವಾಗ್ಲೂ ಚೆನ್ನಾಗಿ ಕಾಂಪಿಟೇಷನಲ್ಲಿ ಪರ್ಫಾರ್ಮ್ ಮಾಡ್ತಾ ಇದ್ಲು. How are they reacting to the news? ಆ ನ್ಯೂಸಿಗೆ ಅವರು ಯಾವ ಥರ ರಿಯಾಕ್ಟ್ ಮಾಡ್ತಾ ಇದ್ದರು?
They were reacting with surprise to the news.
ಅವರು ತುಂಬ ಆಶ್ಚರ್ಯದಿಂದ ಆ ನ್ಯೂಸಿಗೆ ರಿಯಾಕ್ಟ್ ಮಾಡ್ತಾಯಿದ್ರು. How was he managing the project last year? ಅವನು ಲಾಸ್ಟ್ ಇಯರ್, ಕಳೆದ ವರ್ಷದಲ್ಲಿ ಆ ಪ್ರಾಜೆಕ್ಟ್ನ ಯಾವ ಥರ ಮ್ಯಾನೇಜ್ ಮಾಡ್ತಾ ಇದ್ದ?
He was managing the project very efficiently last year.
Very efficiently, ತುಂಬ ಸಮರ್ಥವಾಗಿ. He was managing the project very efficiently last year. ತುಂಬ ಸಮರ್ಥವಾಗಿ ಮಾಡ್ತಾ ಇದ್ದ. How were you spending your weekend? ನೀನು ವೀಕೆಂಡನ್ನು ಹೇಗೆ ಕಳೀತಾ ಇದ್ದೆ?
I was spending my weekend relaxing at home.
ನಾನು ಮನೆಯಲ್ಲಿ ರಿಲ್ಯಾಕ್ಸ್ ಮಾಡ್ತಾ ವೀಕೆಂಡನ್ನು ಕಳೀತಾ ಇದ್ದೆ. Okay, how, when, where, who. Okay, so which add ಮಾಡಲಿಲ್ಲ ನಾನು. ಹೂಸ್ ಸ್ವಲ್ಪ ಕನ್ಫ್ಯೂಸಿಂಗ್ ಇರುತ್ತೆ ಅಂತ ಆ್ಯಡ್ ಮಾಡಲಿಲ್ಲ, ಹೂಸ್ ಆ್ಯಡ್ ಮಾಡೋಣ. ಓಕೆ, ಹೂಸು ಇದೆ. ಸೊ ಇದನ್ನು you can continue this. ನಾವು ಹೂ ಹಾಕೋಣ. Who were you talking to at the party last night? ನಿನ್ನೆ ಪಾರ್ಟಿಯಲ್ಲಿ ನೀನು ಯಾರ ಹತ್ರ ಮಾತಾಡ್ತಾ ಇದ್ದೆ?
I was talking to my old school friends at the party last night.
ಹಾಂ, ನಾನು ನಿನ್ನೆ ಓಲ್ಡ್ ಸ್ಕೂಲ್, ಹಳೆ ಸ್ಕೂಲ್ ಫ್ರೆಂಡ್ಸ್ ಜೊತೆ ನಿನ್ನೆ ಪಾರ್ಟಿಯಲ್ಲಿ ಮಾತಾಡ್ತಾ ಇದ್ದೆ. Who was she meeting with when you saw her? ಅವಳು ಯಾರ ಜೊತೆ ಮೀಟಿಂಗ್ ಮಾಡ್ತಾ ಇದ್ಲು ನೀನು ಅವಳನ್ನ ನೋಡಿದಾಗ?
She was meeting with her business partner when I saw her.
Okay, business partner ಜೊತೆ ಅವಳು ಮೀಟಿಂಗ್ ಮಾಡ್ತಾ ಇದ್ಲು. Who were they waiting for at the bus stop? ಅವ್ರು ಬಸ್ ಸ್ಟಾಪಲ್ಲಿ ಯಾರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು?
They were waiting for the bus when I arrived at the bus stop.
ಬಸ್ಸಿಗೋಸ್ಕರ ಅವರು ವೆಯ್ಟ್ ಮಾಡ್ತಾಯಿದ್ರು. Okay, so who was he sitting next to in the movie theatre? ಅವನು ಯಾರ ಪಕ್ಕದಲ್ಲಿ ಕೂತ್ಕೊಂಡಿದ್ದ ಮೂವಿ ಥಿಯೇಟ್ರಲ್ಲಿ ಯಾರ ಪಕ್ಕದಲ್ಲಿ ಕೂತ್ಕೊಂಡಿದ್ದ?
He was sitting next to his cousin in the movie theater.
Okay, so ಅವನು ಕಸಿನ್ ಪಕ್ಕದಲ್ಲಿ ಥಿಯೇಟ್ರಲ್ಲಿ ಕೂತ್ಕೊಂಡಿದ್ದ. Who were you texting during the lecture? ನೀನು ಲೆಕ್ಚರ್ ಮಾಡೋ ಟೈಮಲ್ಲಿ ನೀನು ಯಾರಿಗೆ ಟೆಕ್ಸ್ಟ್ ಮಾಡ್ತಾ ಇದ್ದೆ?
I was My friend during the lecture.
Who was she talking to on the phone for so long? ಅಂದರೆ ಅವಳು ತುಂಬ ಹೊತ್ತಿಂದ ಯಾರ ಹತ್ರ ಫೋನಲ್ಲಿ ಮಾತಾಡ್ತಾ ಇದ್ದಳು?
She was talking to her mother on the phone for so long.
Okay, so ಅವಳು ಅವಳಮ್ಮನ ಹತ್ರ ಫೋನಲ್ಲಿ ತುಂಬ ಹೊತ್ತು ಮಾತಾಡ್ತಾ ಇದ್ಲು. ಓಕೆ, ಸೊ ಇಲ್ಲಿ ಹೂ ಆಯಿತು. Next will see how much and who was ಇದಾಯ್ತಲ್ವ. ಇಲ್ಲಿ ಹೂ ಎರಡು ಥರ ಬರುತ್ತೆ ನೋಡಿ. ಹಾಂ, ಎಸ್, ಹೂನ ನಾನು ಎರಡು ಥರ ಬರುತ್ತೆ ಅಂತ ಹೇಳಿದ್ದೆ. ನೀವು ಪ್ರೋನೌನ್, ಸಬ್ಜೆಕ್ಟಿವ್ ಪ್ರೋನೌನ್ ಹಾಕಿದ್ರೆ ಅಂದರೆ who were they, who was she, who were you, who was he. ಇಲ್ಲಿ he, you, she, they ಇದೆ, ಹಾಗಾಗಿ ಅದು ಬೇರೆ ಥರ ಸೆಂಟೆನ್ಸ್ ಬರುತ್ತೆ. ಬಟ್ ಇಲ್ಲಿ ಏನೂ ಇಲ್ಲ ಅಂದ್ರೆ ನೋಡಿ, who was he ಇಲ್ಲ, ಡೈರೆಕ್ಟ್ ನಿಮಗೆ ಸಬ್ ಇದಿದೆ, ಯಾವುದು ವರ್ಬ್ ಇದೆ. Who was talking at the meeting last night? Who was talking at the meeting last night? ನಿನ್ನೆ ಮೀಟಿಂಗಲ್ಲಿ ಯಾರು ಮಾತಾಡ್ತಾ ಇದ್ರು? ನಿನ್ನೆ ಮೀಟಿಂಗಲ್ಲಿ ನೀನು ಯಾರ ಹತ್ರ ನೀನು ಮಾತಾಡ್ತಾ ಇದ್ದೆ? Who were you talking to at the party? ನಿನ್ನೆ ಮೀಟಿಂಗಲ್ಲಿ ಯಾರು ಮಾತಾಡ್ತಿದ್ರು? ಯಾರೋ ಮಾತಾಡ್ತಿದ್ರಲ್ಲ, ಯಾರು ಮಾತಾಡ್ತಿದ್ರು? Who was talking at the party, at the meeting last night? ನಿನ್ನೆ ಮೀಟಿಂಗಲ್ಲಿ ಯಾರು ಮಾತಾಡ್ತಾ ಇದ್ರು? ಓಕೆ, ಸೊ ಆ ಥರ ಅಲ್ಲಿ I, you, we, they ಬಂದರೆ ಹೂದು ಸ್ಟ್ರಕ್ಚರ್ ಚೇಂಜ್ ಆಗುತ್ತೆ. ಯಾರು ಈಗ ಯಾರು ಅಂತ ನಾವು ಕೇಳಬೇಕಾದ್ರೆ ನೀನು ಯಾರ ಹತ್ರ ಮಾತಾಡ್ತಿದ್ಯಾ, ನಿನ್ನೆ ಯಾರು ಮಾತಾಡ್ತಿದ್ರು, ಅವೆರಡು ಬೇರೆ. ಯಾರು ಅನ್ನೋದು ಇದ್ದೇ ಇದೆ. ನೀನು, ನಾನು, ಅವನು, ಅವಳು ಮಧ್ಯದಲ್ಲಿ ಹೂ ಕ್ವೆಶನಲ್ಲಿ ಹಾಕಿದಾಗ ಅದ್ರ ಸ್ಟ್ರಕ್ಚರ್ ಚೇಂಜ್ ಆಗುತ್ತೆ. ಓಕೆ, who was talking, ಯಾರು ಮಾತಾಡ್ತಾಯಿದ್ರು? Who was meeting with, ಯಾರು ಮೀಟಿಂಗ್ ಮಾಡ್ತಾಯಿದ್ರು? Who was sitting, sorry, who was waiting, ಯಾರು ವೆಯ್ಟ್ ಮಾಡ್ತಾಯಿದ್ರು? Who was sitting, ಯಾರು ಕೂತ್ಕೊಂಡಿದ್ರು? Who was texting, ಯಾರು ಟೆಕ್ಸ್ಟ್ ಮಾಡ್ತಾಯಿದ್ರು? Who was talking on the phone for an hour, ಯಾರು ಫೋನಲ್ಲಿ ಗಂಟೆಗಟ್ಟಲೆ ಮಾತಾಡ್ತಾಯಿದ್ರು? ಓಕೆ, ಸೊ ಇದನ್ನು ಒಂದ್ಸಲ ನೋಡ್ಬಿಡೋಣ. Yeah, so who was talking at the meeting last night?
The manager was talking at the meeting last night.
Who was meeting with the clients when the incident occurred?
The sales team was meeting with the clients when the incident.
Occurred. Okay, ಅಷ್ಟೇ, ನೀವು ಅಷ್ಟೇ ಹೇಳಿದ್ರೆ ಸಾಕು. ಇದು ಮುಂದೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಅಷ್ಟೇ. Who was waiting at the bus stop in the morning?
The commuters were waiting at the bus stop in the morning.
Computer ಅಲ್ಲ ಇದು, ಕಾಮ್ಯೂಟರ್ಸ್. ಕಾಮ್ಯೂಟರ್ಸ್ ಅಂದರೆ ಪ್ರಯಾಣಿಕರು ಅಲ್ಲ, ಪ್ರಯಾಣಿಕರು ಅಂದರೆ ಕಮ್ಯೂಟಿಂಗ್ ಅಂದರೆ ಒಂದು ಕಡೆ ಹೋಗಿ ಒಂದು ಬರೋದು, ನಾವು ಕೆಲಸಕ್ಕೆ ಹೋಗಿ ಕೆಲಸಕ್ಕೆ ಬರೋದು, ಅದಕ್ಕೆ ಕಮ್ಯೂಟಿಂಗ್ ಅಂತ ಹೇಳ್ತೀವಿ. Okay, who was sitting next to the speaker during the seminar?
The assistant was sitting next to the speaker during the, sir, ಕಾಣ್ತಾ ಇದೆ sir.
Seminar.
During the seminar.
Okay, so who was texting during the lecture?
The student was texting during the lecture.
Okay, ಗೊತ್ತಾಯ್ತಲ್ಲ ನಿಮಗೆ? ಸೊ ಇದೇನಿಲ್ಲ, ಜಸ್ಟ್ ಸುಮ್ಮನೆ ಪ್ರಾಕ್ಟೀಸ್ ಮಾಡಿ. ಇದು ಫಸ್ಟ್ ನೋಡಿದಾಗ ತುಂಬ ಕಷ್ಟ ಅಂತ ಅನಿಸುತ್ತೆ, ಪ್ರಾಕ್ಟೀಸ್ ಮೂಲಕ ನೀವು ಎಷ್ಟು ಸಲ ಅದನ್ನು ಓದ್ತೀರಾ ಆವಾಗ ಸ್ಟ್ರಕ್ಚರ್ ಆಟೋಮೆಟಿಕ್ಕಾಗಿ ನಿಮಗೆ ಸಬ್ಕಾನ್ಷಿಯಸ್ ಆಗಿ ಕೂತ್ಕೊಳ್ಳುತ್ತೆ. Okay, the more you practice, the more you say the sentence. Meaning already ನಿಮಗೆ ಎಲ್ರಿಗೂ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ, ಎಲ್ಲ ನಾನು ಎಕ್ಸ್ಪ್ಲೈನ್ ಮಾಡೋದಲ್ಲ. ಮೀನಿಂಗು ನೋಡಿ, ಜಸ್ಟ್ ನೀವು ಮೀನಿಂಗನ್ನು ಒಂದು ಪ್ಯಾರಾಗ್ರಾಫ್ ನೋಡಿ, ಸೆಂಟೆನ್ಸನ್ನು ನೋಡಿ, ಮೀನಿಂಗನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ಓಕೆ, ಸೊ ಅದ್ರ ಕೆಳಗೇ ಕನ್ನಡದಲ್ಲಿ ಸೆಂಟೆನ್ಸ್ ಎಕ್ಸ್ಪೆಕ್ಟ್ ಮಾಡಬೇಡಿ. ಅವಾಗ ಏನಾಗುತ್ತೆ ಅಂದರೆ ನೀವು ಬರೀ ಕನ್ನಡದಲ್ಲೇ ಯೋಚನೆ ಮಾಡ್ತಾ ಹೋಗ್ತೀರಿ. ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ, you have to think in English. ಇಂಗ್ಲೀಷಲ್ಲೇ ಸ್ವಲ್ಪ ಯೋಚನೆ ಮಾಡೋಕ್ಕೆ ನೋಡಬೇಕು. Sentence words, who, how, where, when, which, who was, who did you, who were you, who are you talking to, who are you talking to, ಈ ಥರದ್ದೆಲ್ಲ ನೀವಾಗೆ ಓನಾಗಿ ಅದನ್ನು ಹೇಳೋಕ್ಕೆ ಟ್ರೈ ಮಾಡಬೇಕು. ಓಕೆ, ಸೊ ನೆಕ್ಸ್ಟು ನಮಗೆ ವಿಲ್ ಇದೆ. ಓಕೆ, ಸೊ will ಅದನ್ನು ನಾನು ಜಸ್ಟ್ ಕೊಟ್ಬಿಡ್ತೀನಿ ನಿಮಗೆ, PDF ಕೊಟ್ಬಿಡ್ತೀನಿ, ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. Will, who will you talk to, who will you bring, who, what will you do. Will use ಮಾಡಿ, ಜಸ್ಟ್ will ಹಾಕಿದ್ರೆ ಆಯಿತು. ಮುಂದೇನು ಮಾಡ್ತೀಯಾ, where will you go, what will you do, how will you do, why will you do. Okay, so ಇದರಲ್ಲಿ ವೈ ಇನ್ನೂ ಇದೆ. ನೆಕ್ಸ್ಟ್ ವೈ ನಾನು ನಿಮಗೆ ಹೇಳ್ಕೊಡ್ತೀನಿ. ವೈ ಪ್ರೆಸೆಂಟಲ್ಲಿ ಪ್ರೆಸೆಂಟ್ ಕಂಟಿನ್ಯೂಸಲ್ಲೂ ಮತ್ತು ಪಾಸ್ಟ್ ಕಂಟಿನ್ಯೂಸಲ್ಲೂ ಏನಿಲ್ಲ. ವೈ, ಓಕೆ, ಸೊ ಪ್ರೆಸೆಂಟ್ ಕಂಟಿನ್ಯೂಸಲ್ಲಿ ವೈ ಯೂಸ್ ಮಾಡಿ ಕನ್ನಡದಲ್ಲಿ ಒಂದು ಕ್ವೆಶನ್ ಮಾಡಿ ನೋಡೋಣ. ಕನ್ನಡದಲ್ಲಿ ಒಂದು ಪ್ರಶ್ನೆ ಮಾಡಿ, ಪ್ರೆಸೆಂಟ್ ಕಂಟಿನ್ಯೂಸಲ್ಲಿ ಕನ್ನಡದಲ್ಲಿ ವೈ ಅಂತ ಹಾಕಿ, ಯಾಕೆ ಅನ್ನೋದು ಹಾಕಿಬಿಟ್ಟು ಪ್ರೆಸೆಂಟ್ ಕಂಟಿನ್ಯೂಸಲ್ಲಿ ಒಂದು ಕ್ವೆಶನ್ ಮಾಡಿ. Let me see.
ನೀವು ಯಾಕೆ ಹೋಗ್ತಾ ಇದ್ದೀರಾ?
ನೀವು ಯಾಕೆ ಹೋಗ್ತಾ ಇದ್ದೀರಾ? Why are you going? ಹೇಳಿ, ಹಾಗೆ ಕಂಟಿನ್ಯೂ ಮಾಡಿ.
Why do see me?
ಕೇಳಿಸ್ತಾ ಇಲ್ಲ, ಹೇಳಿ. Why,
Why do see me?
why do
See me.
do present ಕಂಟಿನ್ಯೂಸಲ್ಲಿ ಬರುತ್ತಾ?
Sorry, sir.
Do ಎಲ್ಲಿ ಬರುತ್ತೆ? ಡೂ ಯಾಕೆ ಎಲ್ಲಿ ತಗೊಂಬರ್ತಿದ್ದೀರ?
Why do
Present
See, present ಕಂಟಿನ್ಯೂಸಲ್ಲಿ is, am, R ಮಾತ್ರ ಬರೋದು.
Sir, present
Do does ಯಾಕೆ ಬರುತ್ತೆ? Do, does, did ಯಾಕೆ ಬರುತ್ತೆ?
ಪ್ರೆಸೆಂಟ್ ಕಂಟಿನ್ಯೂಸ್ ಕೇಳಿದ್ದ ಸರ್ ನೀವು?
ಹಾಂ, ಈ ಪ್ರೆಸೆಂಟ್ ಕಂಟಿನ್ಯೂಸ್ ತಾನೇ ಮಾಡ್ತಾ ಇರೋದು. ಪ್ರೆಸೆಂಟ್ ಕಂಟಿನ್ಯೂಸಲ್ಲಿ ವೈ ಹಾಕಿ. Okay, so will see in the next class.